Hello everyone, welcome to R K Study Info YouTube channel. So finally ಯಾರೆಲ್ಲ ಪಾರ್ಟ್ ಟೈಮ್ ಪಿ ಹೆಚ್ ಡಿಗೋಸ್ಕರ ವೇಟ್ ಮಾಡ್ತಾ ಇದ್ರಿ, ತುಂಬಾ ಅಭ್ಯರ್ಥಿಗಳು ಕೇಳ್ತಾ ಇರ್ತಾರೆ, ಎಸ್ಪೆಷಲಿ ವರ್ಕಿಂಗ್ ಎಂಪ್ಲಾಯ್ಸ್, ಸರ್ ಈ ಒಂದು ಪಾರ್ಟ್ ಟೈಮ್ ಪಿ ಹೆಚ್ ಡಿಯ ಬಗ್ಗೆ ಮಾಹಿತಿ ಕೊಡಿ ಅಂತೇಳಿ. ಸೊ ಫೈನಲಿ ಅದರ ಒಂದು ಸಮಯ ಬಂದಿದೆ. ನೋಡ್ತಾ ಇರ್ಬೋದು, ವಿಶ್ವವಿದ್ಯಾಲಯ ಒಂದರಿಂದ ಫುಲ್ ಟೈಮ್ ಅಥವಾ ಅಂತ ಹೇಳ್ತಾ ಇದ್ದಾರೆ. ಹಾಗೆ part time P H D ಮಾಡೋದಕ್ಕೆ ನಿಮಗೆ ಅವಕಾಶವನ್ನು ಕೊಡ್ತಾ ಇದ್ದಾರೆ. ಬಹಳ ಮುಖ್ಯವಾಗಿ ಈ ಒಂದು ಪಿ ಎಚ್ ಡಿ ಮಾಡೋದಕ್ಕೆ ನಿಮಗೆ ಸ್ಟೈಫಂಡ್ ಸಹ ಸಿಗುತ್ತೆ ಅನ್ನೋದ್ರ ಬಗ್ಗೆ ಇದರಲ್ಲಿ ಮೆನ್ಷನ್ ಆಗಿದೆ. ಸೊ ಯಾವ ಒಂದು ವಿಶ್ವವಿದ್ಯಾಲಯದಿಂದ ಪಿ ಎಚ್ ಡಿ ಅಧಿಸೂಚನೆ ಆಗಿದೆ, ಯಾವ ರೀತಿ ಅರ್ಜಿಯನ್ನು ಹಾಕಬೇಕು, ಲಾಸ್ಟ್ ಡೇಟ್ ಯಾವಾಗಿದೆ, ಇವೆಲ್ಲದರ ಮಾಹಿತಿ ಈ ವಿಡಿಯೋದಲ್ಲಿ ನಿಮಗೆ ನೋಡಕ್ ಸಿಗುತ್ತೆ ಅಂತ ಹೇಳ್ತಾ let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಸ್ ಫ್ರೆಂಡ್ಸ್. ಹಾಗೆ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ ಆಲ್ ಎನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ, because ನಾವು ಮಾಡುವ ಪ್ರತಿಯೊಂದು ಪಿ ಎಚ್ ಡಿ ರಿಲೇಟೆಡ್ ಎಲ್ಲ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. Okay as friends, I hope ನಿಮಗೆ ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ ಕೆ ಯು ಡಿ ಅಂತ ನಾವೇನ್ ಹೇಳ್ತೇವೆ ಆ ಒಂದು ಯೂನಿವರ್ಸಿಟಿಯ ಬಗ್ಗೆ I hope ನಿಮಗೆ ಗೊತ್ತಿರುತ್ತೆ. ಸೊ ಅಲ್ಲಿಂದ ಈ ಒಂದು ಪಿ ಎಚ್ ಡಿಗೆ ಅಧಿಸೂಚನೆ ಆಗಿದೆ. ಸೊ ಹುಬ್ಬಳ್ಳಿ ಧಾರವಾಡ ಇರ್ಬೋದು ಅಥವಾ ಅಕ್ಕಪಕ್ಕದ ಡಿಸ್ಟಿಕ್ ನ ಎಲ್ಲ ಅಭ್ಯರ್ಥಿಗಳು ಅಥವಾ ನಮ್ಮ ರಾಜ್ಯದ ಯಾರೇ ಒಬ್ಬ ಅಭ್ಯರ್ಥಿ ಇದರ ಒಂದು ಉಪಯೋಗವನ್ನು ಪಡ್ಕೊಳ್ಳಿ. ಸೊ ನೋಡ್ತಾ ಇರ್ಬೋದು, ಇಪ್ಪತ್ತು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಇದರ ಒಂದು ಅಧಿಸೂಚನೆ ಬಂದಿದೆ. ಇಲ್ಲಿ ಹೇಳ್ತಾ ಇದ್ದಾರೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನ ಪಿ ಎಚ್ ಡಿ ಎಂಟ್ರೆನ್ಸ್ ನ ನಾವು ಇನ್ವೈಟ್ ಮಾಡ್ತಾ ಇದ್ದೇವೆ ಅಂತ ಹೇಳಿ. ಸೊ ಇಲ್ಲಿ ನಿಮಗೆ ಬಹಳ ಇಂಪಾರ್ಟೆಂಟ್ ಆಗಿ ಯಾರ್ಯಾರು ವರ್ಕಿಂಗ್ ಎಂಪ್ಲಾಯೀಸ್ಗಳು ಇದ್ದೀರಾ, ಅದು ಗವರ್ನಮೆಂಟ್ ಆಗಿರ್ಬೋದು, ಪ್ರೈವೇಟ್ ಆಗಿರ್ಬೋದು, what ever. So ನಿಮಗೆ ಈ ಒಂದು ಅರೆಕಾಲಿಕ ಅಂದ್ರೆ part time P H D ಮಾಡ್ಕೊಳ್ಳೋದಕ್ಕೆ ಅವಕಾಶವನ್ನ ಕೊಟ್ಟಿದ್ದಾರೆ ನೋಡಿ ಯೂನಿವರ್ಸಿಟಿ ಕಡೆಯಿಂದ. ಹಾಗೇನೆ ಪೂರ್ಣಕಾಲಿಕ ಫುಲ್ ಟೈಮ್ ಪಿ ಎಚ್ ಡಿನೂ ನಿಮಗೆ ಅವಕಾಶವನ್ನ ಇರುತ್ತೆ. So choice is yours. ಹಾಗೆ ಯಾರ್ಯಾರು ಪಾರ್ಟ್ ಟೈಮ್ ಮಾಡಬೇಕು ಅಂತ ಇದ್ದೀರಾ, ಎನ್ ಒ ಸಿ ಪಡ್ಕೊಂಡು ಅರ್ಜಿಯನ್ನು ಹಾಕ್ಬೇಕಾಗತ್ತೆ. ಹಾಗೆ ಎಂಪ್ಲಾಯ್ಮೆಂಟ್ ಸರ್ಟಿಫಿಕೇಟ್ ಇರಬೇಕಾಗತ್ತೆ, ಎಲ್ಲಿ ನೀವು ಕೆಲಸ ಮಾಡ್ತಾ ಇದ್ದೀರಾ ಅಂತ ಹೇಳಿ. ಹಾಗೆ ಪಿ ಎಚ್ ಡಿ ಪ್ರವೇಶಕ್ಕಾಗಿ ಆಯ್ಕೆಗೊಂಡು ನೋಂದಣಿ ಮಾಡಿಸುವಾಗ ಒಂದು ಮುಚ್ಚಳಿಕೆ, that means ಒಂದು ಕ್ಲಿಯರೆನ್ಸ್ ಲೆಟರ್ ನಿಮ್ಮಿಂದ ಬರಬೇಕಾಗತ್ತೆ. Because ಏನೆಲ್ಲ ಈ ಎಜುಕೇಶನಲ್ ಪ್ರೋಗ್ರಾಮ್ಸ್ ಏನಿರ್ತವೆ ಅಲ್ಲಿ ನೀವು ಕಡ್ಡಾಯವಾಗಿ ಭಾಗವಹಿಸಬೇಕಾಗತ್ತೆ. ಹಾಗೇನೆ ಈ ಒಂದು ಯೋಜನೆ ಅಡಿಯಲ್ಲಿ ಕ್ಯೂ ಐ ಪಿ ಆಗಿರ್ಬೋದು, ಎಫ್ ಐ ಪಿ ಯೋಜನೆ ಅಡಿಯಲ್ಲಿ ಪಿ ಎಚ್ ಡಿ ಕೈಗೊಳ್ಳುವಂತಹ ಆಲ್ರೆಡಿ ವರ್ಕಿಂಗ್ ಎಂಪ್ಲಾಯೀಸ್ಗಳು ಏನಿದ್ದಾರೆ, ಟೀಚರ್ ಎಂಪ್ಲಾಯೀಸ್ಗಳು, ಸೊ ನಿಮಗೆ ಫೆಲೋಶಿಪ್ನ ಒಂದು ಈ ಫೆಲೋಶಿಪ್ ಅಥವಾ ಏನು ನಾವು ಸ್ಕಾಲರ್ಶಿಪ್ ಅಂತ ನಾವೇನು ಹೇಳ್ತೇವೆ, ಸೊ ಅದು ನಿಮಗೆ ಲಭ್ಯ ಆಗುತ್ತೆ. ಸೊ ಅದಕ್ಕೆ ನೀವು ಅರ್ಜಿ ಹಾಕೋದಕ್ಕೆ ಏಳು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಳಗಡೆ ಅರ್ಜಿಯನ್ನ ಹಾಕ್ಬೇಕಾಗತ್ತೆ. ಹಾಗೇನೆ ಬಹಳ ಮುಖ್ಯವಾಗಿ ಈ ಒಂದು ಎಲಿಜಿಬಿಲಿಟಿ ಕಂಡೀಷನ್ಸ್ ಎಲ್ಲ ಪಿ ಎಚ್ ಡಿಗೆ ಇದ್ದಂಗಿದೆ. ಪಿ ಜಿಯಲ್ಲಿ ಐವತ್ತೈದು ಪರ್ಸೆಂಟ್ ಇರಬೇಕು ಜನರಲ್ ಅಭ್ಯರ್ಥಿಗಳು ನೀವಾಗಿದ್ರೆ, S C S T P W D ಅಭ್ಯರ್ಥಿಗಳು ಕೆಟಗರಿ ಒನ್ ಅಭ್ಯರ್ಥಿಗಳಿಗೆ ಮಿನಿಮಮ್ ಫಿಫ್ಟಿ ಪರ್ಸೆಂಟ್ ಇದ್ರೆ ನೀವು ಅರ್ಜಿಯನ್ನ ಹಾಕ್ಬೋದು. ಹಾಗೇನೆ ಬಹಳ ಮುಖ್ಯವಾಗಿ ಎಂಟ್ರೆನ್ಸ್ ಎಕ್ಸಾಮ್ ಇರುತ್ತೆ ನೋಡಿ. ಈ ಯಾರ್ಯಾರು ಕೆ ಸೆಟ್ ಆಗಿರ್ಬೋದು, ಯು ಜಿ ಸಿ ನೆಟ್ ಆಗಿರ್ಬೋದು, ಅಂತಹ ಎಕ್ಸಾಮ್ ನ ಪಾಸ್ ಆದಂತಹ ಅಭ್ಯರ್ಥಿಗಳಿಗೆ ಎಂಟ್ರೆನ್ಸ್ ಎಕ್ಸಾಮ್ ಇರೋದಿಲ್ಲ, ನಿಮಗೆ ಇಂಟರ್ವ್ಯೂ ಇರುತ್ತೆ. ಸೊ ಯಾರ್ಯಾರು ಪಿ ಜಿ ಅನ್ನ ಪಾಸ್ ಆಗಿದ್ದಾರೆ ನಿಮಗೆ ಮಾತ್ರ ಈ ಒಂದು ಎಂಟ್ರೆನ್ಸ್ ಎಕ್ಸಾಮ್ ಇರುತ್ತೆ. ನೂರು ಮಾರ್ಕ್ಸ್ ಇಂದ ಎಕ್ಸಾಮ್ ಇರುತ್ತೆ ನೋಡಿ, ಹಂಡ್ರೆಡ್ ಮಾರ್ಕ್ಸ್ ನ ಒಂದು ಎಕ್ಸಾಮ್ ಇರುತ್ತೆ. ಆದ್ರೂ ಇಲ್ಲಿ ಹೇಳ್ತಾ ಇದ್ದಾರೆ ಈ ಎಕ್ಸಾಮ್ ಬರಿಬೇಕು ಅಂತ ನೀವು ಇಚ್ಛಿಸಿದ್ದಲ್ಲಿ ನೋಡ್ತಾ ಇರ್ಬೋದು, U G C K SET NET pass ಆದಂತ ಅಭ್ಯರ್ಥಿಗಳು ಪ್ರವೇಶ ಪರೀಕ್ಷೆ ಬರೆಯಲು ಇಚ್ಛಿಸಿದ್ದಲ್ಲಿ ನಿಗದಿತ ಶುಲ್ಕವನ್ನು ಭರಿಸುವುದರಿಂದ ಭರಿಸುವುದರೊಂದಿಗೆ ಪ್ರತ್ಯೇಕ ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಹೇಳ್ತಾ ಇದ್ದಾರೆ.
ಓಕೆ, ಸೊ ಎಕ್ಸಾಮ್ ಯಾರ್ಯಾರಿಗಿದೆ, ಯಾರ್ಯಾರು ಜಸ್ಟ್ ಪಿ ಜಿ ಅನ್ನ ಕಂಪ್ಲೀಟ್ ಮಾಡಿದಾರೆ ನಿಮಗೆ ಕಡ್ಡಾಯವಾಗಿ ಎಕ್ಸಾಮ್ ಇರುತ್ತೆ. ಸೊ ಯಾರ್ಯಾರು K SET, U G C NET, GATE exam ಈ ರೀತಿ ಏನ್ ಪಾಸ್ ಆಗಿದ್ದೀರಾ ನಿಮಗೆ ಯಾವುದೇ ರೀತಿ ಎಂಟ್ರೆನ್ಸ್ ಎಕ್ಸಾಮ್ ಇರೋದಿಲ್ಲ, ಬಟ್ ನಿಮಗೆ ಇಂಟರ್ವ್ಯೂ ಅಟೆಂಡ್ ಮಾಡಬೇಕಾಗತ್ತೆ. ಓಕೆ ಫ್ರೆಂಡ್ಸ್, ಸೊ ಹಾಗಾದ್ರೆ ಎಕ್ಸಾಮ್ ಯಾವಾಗ ಯಾವ ತರ ಇರುತ್ತೆ ಅಂತ ಹೇಳೋದಾದ್ರೆ ನೋಡ್ತಾ ಇರ್ಬೋದು, ಎಂ ಸಿ ಕ್ಯೂ ಟೈಪ್ ಇರ್ತವೆ. ಸ್ನಾತಕೋತ್ತರ ವಿಭಾಗಗಳ ರಿಸರ್ಚ್ ಮೆಥಡಾಲಜಿಯನ್ನ ಕೇಳಲಾಗುತ್ತೆ. ರಿಸರ್ಚ್ ಮೆಥಡಾಲಜಿಯ ಮೇಲೆ ಪ್ರಶ್ನೆಗಳು ಇರ್ತವೆ, ಜೊತೆಗೆ ನಿಮ್ಮ ಕೋರ್ ಸಬ್ಜೆಕ್ಟ್ ಏನಿರುತ್ತೆ ಅದರ ಮೇಲೆ ಐವತ್ತು ಪರ್ಸೆಂಟ್ ಕ್ವಶನ್ ಗಳನ್ನ ಕೇಳ್ತಾರೆ. ಸೊ ಹಾಗಾಗಿ ಫ್ರೆಂಡ್ಸ್, ರಿಸರ್ಚ್ ಆಪ್ಟಿಟ್ಯೂಡ್ ಕಂಪ್ಲೀಟ್ notes ನಿಮಗೆ ಸಿಗುತ್ತೆ ನೋಡಿ, ಕೇವಲ ಫಾರ್ಟಿ ನೈನ್ ರುಪೀಸ್ಗೆ ಪಿ ಡಿ ಎಫ್ ಮೂಲಕ. ಮಾಡಬೇಕಾಗಿರೋದೇನು, ಈ ನಂಬರ್ಗೆ ವಾಟ್ಸ್ಆಪ್ ಮಾಡಿ, nine four eight three one double two three one nine ಈ ನಂಬರ್ಗೆ ವಾಟ್ಸ್ಆಪ್ ಮಾಡಿ ಫ್ರೆಂಡ್ಸ್. ಫಾರ್ಟಿ ನೈನ್ ರುಪೀಸ್ ಇದಕ್ಕೆ ಫೀಸ್ ಇರುತ್ತೆ. ಇಂಗ್ಲಿಷ್ ಮತ್ತು ಕನ್ನಡ ಎರಡು ಭಾಷೆಯಲ್ಲಿ ನಿಮಗೆ ಈ ಒಂದು ಪಿ ಡಿ ಎಫ್ ಸಿಗುತ್ತೆ. ಬೇಕಾದ ಅಭ್ಯರ್ಥಿಗಳು ಇದರ ಒಂದು ಉಪಯೋಗವನ್ನು ಪಡ್ಕೊಳ್ಳಿ. ಕೇವಲ ಫಾರ್ಟಿ ನೈನ್ ರುಪೀಸ್ಗೆ ನಿಮಗೆ ಸಿಗುತ್ತೆ. Nine four eight three one double two three one nine ಈ ನಂಬರ್ಗೆ ವಾಟ್ಸ್ಆಪ್ ಮಾಡಿ ಫ್ರೆಂಡ್ಸ್. ಹಾಗೇನೆ ಫ್ರೆಂಡ್ಸ್, ನಿಮ್ಗೆಲ್ಲ ಗೊತ್ತಾಯ್ತು ಯಾರ್ಯಾರಿಗೆಲ್ಲ ಎಕ್ಸಾಮ್ ಇದೆ ಅವರಿಗೆ ಫಿಫ್ಟಿ ಮಾರ್ಕ್ಸ್ ರಿಸರ್ಚ್ ಮೆಥಡಾಲಜಿಯಿಂದ ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಹಾಗೆ ಇನ್ನೂ ಫಿಫ್ಟಿ ಮಾರ್ಕ್ಸ್ ನಿಮ್ಮ ಸಬ್ಜೆಕ್ಟ್ ಓರಿಯೆಂಟೆಡ್ ಬರುತ್ತೆ. ಟೋಟಲಿ ನೂರ ಇಪ್ಪತ್ತು ನಿಮಿಷ ಎಕ್ಸಾಮ್ ನಡೆಯುತ್ತೆ. ಹಾಗೆ ಎಕ್ಸಾಮ್ ನಡೆಯುವಂತಹ ಸ್ಥಳ ಕೆ ಯು ಡಿ ಧಾರವಾಡ ಏನಿದೆ, ಸೊ ಅಲ್ಲಿ ನಿಮ್ಮ ಒಂದು ಎಕ್ಸಾಮ್ ನಡೆಯುತ್ತೆ ನೋಡಿ. ಓಕೆ ಫ್ರೆಂಡ್ಸ್, ಅದೇ ರೀತಿಯಾಗಿ ಈ ಒಂದು ಯಾವ ರೀತಿ ಅಭ್ಯರ್ಥಿಗಳನ್ನ ಶಾರ್ಟ್ ಲಿಸ್ಟ್ ಮಾಡ್ತೇವೆ ಅಂತಾನೂ ಇಲ್ಲಿ ಕೊಡ್ತಾ ಕೊಡ್ತಾ ಇದಾರೆ ನೋಡಿ ಅವರು. ಈ ಯಾರ್ಯಾರು ಈ ಒಂದು ಕೆ ಸೆಟ್ ಆಗಿರ್ಬೋದು, ಯು ಜಿ ಸಿ ನೆಟ್ ಆಗಿರ್ಬೋದು, ಅದರಲ್ಲಿ ಪಾಸ್ ಆಗಿ ಅರ್ಜಿಯನ್ನು ಹಾಕಿರ್ತಿರಲ್ವಾ, ಸೊ ಅಂತಹ ಅಭ್ಯರ್ಥಿಗಳ ಪಿ ಜಿಯಲ್ಲಿ ಗಳಿಸಿದಂತಹ ಅಂಕಗಳನ್ನ ಏನ್ ಮಾಡ್ತಾರೆ, ನಿಮ್ಮ ನಿಮ್ಮ ರಿಸರ್ವೇಶನ್ ವೈಸ್ ಶಾರ್ಟ್ ಲಿಸ್ಟ್ ಮಾಡುವಂತ ಪ್ರಯತ್ನವನ್ನ ಅವ್ರು ಮಾಡ್ತಾರೆ. ಹಾಗೇನೆ ಯಾರ್ಯಾರು ಎಂಟ್ರೆನ್ಸ್ ಎಕ್ಸಾಮ್ ನ ತಗೊಂಡಿರ್ತಾರ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಜೊತೆಗೆ ನಿಮ್ಮ P G A fifty percent ನ ತೆಗೆದುಕೊಂಡು ಯಾರ್ಯಾರು ಈ ಒಂದು ಎಂಟ್ರೆನ್ಸ್ ಎಕ್ಸಾಮ್ ನ ಬರೆದಿರ್ತಾರಲ್ವಾ, ಸೊ ಅವರ ಒಂದು ಶಾರ್ಟ್ ಲಿಸ್ಟ್ ನ ಮಾಡಲಾಗುತ್ತೆ ಈ ಒಂದು ಇಂಟರ್ವ್ಯೂಗೆ. ಹಾಗೇನೆ ಫ್ರೆಂಡ್ಸ್, ಇಂಟರ್ವ್ಯೂಗೆ ಅಟೆಂಡ್ ಆಗೋದು ಬಹಳ ಕಡ್ಡಾಯವಾಗಿರುತ್ತೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗೇನೆ ನೋಡ್ತಾ ಇರ್ಬೋದು ಯಾವ್ಯಾವ ಸಬ್ಜೆಕ್ಟ್ ಅಲ್ಲಿ ಇದಾವೆ ಅಂತ ನಿಮ್ಗೆ ಹೇಳೋದಾದ್ರೆ, ಆರ್ಟ್ ಸಬ್ಜೆಕ್ಟ್ ಗಳಲ್ಲಿ ಇಂಗ್ಲಿಷ್ ಇದೆ, ಫೋಕ್ ಲಿಟ್ರೇಚರ್ ಇದೆ, ವಿದೇಶಿ ಭಾಷಾ ಅಧ್ಯಯನ, ಹಿಂದಿ, ಓಕೆ ಜನಪದ ಇಲ್ಲ ಇಲ್ಲಿ, ವಿದೇಶಿ ಭಾಷಾ ಅಧ್ಯಯನ ಇಲ್ಲ, ಹಿಂದಿ ಇದೆ ನೋಡಿ, ಕನ್ನಡ ಭಾಷೆ, ಹಾಗೆ ಭಾಷಾ ವಿಜ್ಞಾನ, ಮರಾಠಿ ಇದೆ, ಮ್ಯೂಸಿಕ್ ಮತ್ತೆ ಆರ್ಟ್ ಇದೆ, ಹಾಗೆ ಸಂಸ್ಕೃತ್ ಇದೆ, ಹಾಗೆ ಉರ್ದು ಮತ್ತೆ ಪರ್ಷಿಯನ್. ಟೋಟಲಿ ಮೂವತ್ತೆಂಟು ಆರ್ಟ್ ಕಡೆಯಿಂದ ಇದೆ. ವಾಣಿಜ್ಯ ನೋಡ್ತಾ ಇರ್ಬೋದು, ಕಾಮರ್ಸ್ ಅವರಿಗೆ ಹದಿನೇಳು ಸೀಟ್ಗಳಿದಾವೆ. ಹಾಗೆ ಎಜುಕೇಶನ್ ಅಲ್ಲಿ ನೋಡ್ತಾ ಇರ್ಬೋದು, ಫಿಸಿಕಲ್ ಎಜುಕೇಶನ್, ಓಕೆ ಫಿಸಿಕಲ್ ಎಜುಕೇಶನ್ಗಿಲ್ಲ, ಜಸ್ಟ್ ಎಜುಕೇಶನ್ಗೆ ಆರು ಸೀಟ್ಗಳಿದಾವೆ. ಅದೇ ರೀತಿಯಾಗಿ ಮ್ಯಾನೇಜ್ಮೆಂಟ್ ನೋಡ್ತಾ ಇರ್ಬೋದು, ಎಂಟು ಸೀಟ್ಗಳಿದಾವೆ. ಹಾಗೆ ಲಾ ಯಾವುದೇ ರೀತಿ ಸೀಟ್ಗಳಿಲ್ಲ. ಅದೇ ರೀತಿ ಸಮಾಜ ವಿಜ್ಞಾನಗಳಲ್ಲಿ ಪ್ರಾಚೀನ ಭಾರತೀಯ ಇತಿಹಾಸ ಮತ್ತು ಶಾಸ್ತ್ರ ವಿಜ್ಞಾನ ಸೀಟ್ ಇಲ್ಲ ಅಲ್ಲಿ. ಹಾಗೆ ಮಾನವಶಾಸ್ತ್ರ ಎರಡು ಸೀಟ್ಗಳಿದಾವೆ. ಅಪರಾಧ ಮತ್ತು ನ್ಯಾಯ ವಿಜ್ಞಾನ ಎರಡು, ಅರ್ಥಶಾಸ್ತ್ರ ಏಳು, ಇತಿಹಾಸ ಮತ್ತು ಪ್ರಾಚ್ಯಶಾಸ್ತ್ರ ಆರು, ಹಾಗೇನೆ ಈ ಒಂದು ತತ್ವಶಾಸ್ತ್ರ ಒಂಬತ್ತು, ಮನೋವಿಜ್ಞಾನ ಆರು, ಹಾಗೇನೆ ಸೋಷಿಯಲ್ ವರ್ಕ್ ಒಂಬತ್ತು, ಓಕೆ, ಸೋಷಿಯಲ್ ವರ್ಕ್ ಇಲ್ಲ, ಈ ಸೋಷಿಯಾಲಜಿ ಎಷ್ಟಿದೆ? ಒಂಬತ್ತು. ಸೊ ಈ ಸೋಷಿಯಲ್ ಸೈನ್ಸ್ ಇಂದ ಟೋಟಲಿ ನಲವತ್ತೊಂದು ಸೀಟ್ಗಳಿದಾವೆ. ಇದು ತುಂಬಾ ಡೀಟೇಲ್ ಆಗಿದೆ. ನಿಮಗೆ ಪಿ ಡಿ ಎಫ್ ಬೇಕು ಅನ್ನೋದಾಗಿದ್ರೆ ಟೆಲಿಗ್ರಾಮ್ ಅಲ್ಲಿ ನಾವು ಶೇರ್ ಮಾಡಿರ್ತೇವೆ. ಟೆಲಿಗ್ರಾಮ್ ಲಿಂಕ್ ಆಗಿರ್ಬೋದು, ಪ್ರತಿಯೊಂದರ ಲಿಂಕ್ ಇದೇ ವಿಡಿಯೋದ ಕಮೆಂಟ್ ಸೆಕ್ಷನ್ ಅಲ್ಲಿ ಪಿನ್ ಮಾಡಿದೆ, ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲೇ ಹಾಕಿದ್ದೇವೆ. ಸೊ ಸೈನ್ಸ್ ಮತ್ತೆ ಟೆಕ್ನಾಲಜಿ ಅಭ್ಯರ್ಥಿಗಳು ನೋಡ್ತಾ ಇರ್ಬೋದು, ಈ ಅನ್ವಯಿಕ ಅನುವಂಶಶಾಸ್ತ್ರ ಒಂದು ಸೀಟ್ ಇದೆ, ಈ ಬಾಟ್ನಿ ಹನ್ನೆರಡು ಸೀಟ್ ಇದಾವೆ, ಹಾಗೆ ಜೀವ ರಸಾಯನಶಾಸ್ತ್ರ ಎಂಟು ಸೀಟ್ ಇದೆ, ಜೈವಿಕ ತಂತ್ರಜ್ಞಾನ ಮತ್ತೆ ಮೈಕ್ರೋಬಯಾಲಜಿ ಏಳು, ರಸಾಯನಶಾಸ್ತ್ರ ಇಪ್ಪತ್ನಾಲ್ಕು, ಈ ಕಂಪ್ಯೂಟರ್ ಸೈನ್ಸ್ ಆರು, ಭೂಗೋಳ ಜಿಯೋಗ್ರಫಿ ಎಷ್ಟಿದಾವೆ ಈ ಒಂದು ಏಳು ಸೀಟ್ ಇದಾವೆ. ಹಾಗೇನೆ ಭೂಗರ್ಭಶಾಸ್ತ್ರ ಎಷ್ಟಿದಾವೆ ಹದಿಮೂರು, ಮ್ಯಾಥಮೆಟಿಕ್ಸ್ ಎಷ್ಟಿದೆ ಹದಿನಾಲ್ಕು, ಈ ಓಷನೋಗ್ರಫಿ ಅಂತ ಹೇಳ್ತೀವಲ್ವಾ ಕಡಲ ಜೀವಶಾಸ್ತ್ರ ಕಾರವಾರ ಅಲ್ಲಿ ಮೂರು ಸೀಟ್ಗಳಿದಾವೆ, ಹಾಗೆ ಭೌತಶಾಸ್ತ್ರ ಏಳು, ಹಾಗೆ ಸಂಖ್ಯಾಶಾಸ್ತ್ರ ಹದಿಮೂರು, ಹಾಗೇನೆ ಲಾಸ್ಟ್ ಒನ್ ಈ ಝುವಾಲಜಿ ಎಷ್ಟಿದಾವೆ ಏಳು. ಸೊ ಟೋಟಲಿ ನೂರ ಇಪ್ಪತ್ತೆರಡು ಸೈನ್ಸ್ ಟೆಕ್ನಾಲಜಿ ಸಬ್ಜೆಕ್ಟ್ಗಳು. ಸೊ ಈ ರೀತಿಯಾಗಿ almost two hundred and thirty plus ಏನಿದಾವೆ ಸೀಟ್ಗಳು ಇದಾವೆ ನೋಡಿ. ಸೊ ಅರ್ಜಿ ಹಾಕೋದಕ್ಕೆ ಅಭ್ಯರ್ಥಿಗಳು ಏನ್ ಮಾಡ್ಬೇಕಾಗತ್ತೆ, ನೀವೆಲ್ಲರೂ ಕೆ ಯು ಡಿ ವೆಬ್ಸೈಟ್ಗೆ ಭೇಟಿ ಕೊಡಬೇಕಾಗತ್ತೆ. ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಂಡು ನೀಟಾಗಿ ತುಂಬಿ ಫೀಸನ್ನ ಪೇಮೆಂಟ್ ಮಾಡಬೇಕಾಗತ್ತೆ. ಎಕ್ಸಾಮ್ ಫೀಸನ್ನ ಸಾವಿರದ ಎರಡ್ನೂರ ಹತ್ತು ರೂಪಾಯಿ ಜನರಲ್ ಅಭ್ಯರ್ಥಿಗಳಿಗೆ, ಎಸ್ ಈ ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ, ಕೆಟಗರಿ ಒನ್ ಅಭ್ಯರ್ಥಿಗಳಿಗೆ. ಹಾಗೇನೆ ನೋಡ್ತಾ ಇರ್ಬೋದು ಈ ಒಂದು ನಾಲ್ಕು ಸಾವಿರದ ಎಂಟುನೂರ ನಲವತ್ತು ಯಾರಿಗಿದೆ ಈ ಒಂದು ವಿದೇಶ ಅಭ್ಯರ್ಥಿಗಳಿಗೆ. ಜನರಲ್ ಅಭ್ಯರ್ಥಿಗಳಿಗೆ ಎಷ್ಟಿದೆ ಎರಡು ಸಾವಿರದ ನಾಲ್ಕುನೂರ ಇಪ್ಪತ್ತು. ಸೊ ನೀವೇನ್ ಮಾಡ್ಬೇಕಾಗತ್ತೆ, ಎಸ್ ಬಿ ಐ ಕಲೆಕ್ಟ್ ನಲ್ಲಿ ಫೀಸನ್ನ ಪೇಮೆಂಟ್ ಮಾಡ್ಕೊಂಡು ನೀವೇನ್ ಮಾಡ್ಬೇಕು, ಅರ್ಜಿಯನ್ನ ಸಲ್ಲಿಸ್ತಾ ಇರ್ತೀರಲ್ವಾ, ಸೊ ಅದರ ಒಂದು ಕಾಪಿ ಆಗಿರ್ಬೋದು, ಅದರ ಒರಿಜಿನಲ್ ಕಾಪಿ ಆಗಿರ್ಬೋದು, ಒರಿಜಿನಲ್ ಆಗಿರ್ಬೋದು, ಜೊತೆಗೆ ಅರ್ಜಿ ಶುಲ್ಕವನ್ನ ನೀವೇನ್ ಮಾಡ್ಬೇಕು ಯೂನಿವರ್ಸಿಟಿಗೆ ಕಳಿಸ್ಕೊಡ್ಬೇಕಾಗತ್ತೆ. ಹಾಗೇನೆ ನೋಡ್ತಾ ಇರ್ಬೋದು ಈ ಒಂದು ಪ್ರತಿಯೊಂದು ರೋಸ್ಟರ್ ಆಗಿರ್ಬೋದು, ಪ್ರತಿಯೊಂದನ್ನ ನೀವು ಈ ನಂಬರ್ ಏನ್ ಕೊಟ್ಟಿದ್ದಾರೆ ಅದಕ್ಕೆ ಹೋಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಯಾರ್ಯಾರು ಈ ಒಂದು ಫೀಸ್ ಅಲ್ಲಿ ಕನ್ಸೆಷನ್ ನ ಕೇಳ್ತಾ ಇದ್ದೀರಾ S C S T O B C ಅಭ್ಯರ್ಥಿಗಳು, ಸೊ ಐದು ವರ್ಷದ ಒಳಗಡೆ ಇರುವ ಇನ್ಕಮ್ ಸರ್ಟಿಫಿಕೇಟ್ ನ ನೀವು ಪ್ರೊಡ್ಯೂಸ್ ಮಾಡಬೇಕಾಗುತ್ತೆ. ಹಾಗೆ ಇಂಪಾರ್ಟೆಂಟ್ ಡೇಟ್ಸ್ ನ ಹೇಳಿ ಈ ವಿಡಿಯೋನ ಕಂಪ್ಲೀಟ್ ಮಾಡೋಣ. ಸೊ ನೋಡ್ತಾ ಇರ್ಬೋದು ನಿಮ್ಮ ಒಂದು ಪ್ರವೇಶ ಸ್ಟಾರ್ಟ್ ಆಗುವಂತದ್ದು ಅರ್ಜಿ ಹಾಕೋದಕ್ಕೆ ಇಪ್ಪತ್ತು ಫೆಬ್ರವರಿಯಿಂದ ಅರ್ಜಿಯನ್ನು ಹಾಕ್ಬೋದು. ಲಾಸ್ಟ್ ಡೇಟ್ ಯಾವಾಗಿರುತ್ತೆ, ಮಾರ್ಚ್ ಏಳು ಲಾಸ್ಟ್ ಡೇಟ್ ಆಗಿರುತ್ತೆ. ಹಾಗೇನೆ ಎಕ್ಸಾಮ್ ಇರುವಂತಹ ದಿನಾಂಕ ಹೇಳೋದಾದ್ರೆ ಈ ಒಂದು ಏಪ್ರಿಲ್ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರ ನಿಮ್ಮ ಎಂಟ್ರೆನ್ಸ್ ಎಕ್ಸಾಮ್ ಇರುತ್ತೆ. ಹಾಗೇನೆ ಇಂಟರ್ವ್ಯೂ ಯಾವಾಗಿರುತ್ತೆ ಅಂತ ಹೇಳೋದಾದ್ರೆ ಇಪ್ಪತ್ನಾಲ್ಕು ಏಪ್ರಿಲ್ಗೆ ನಿಮ್ಮ ಒಂದು ಈ ಇಂಟರ್ವ್ಯೂ ಇರುತ್ತೆ ನೋಡಿ. ಅದಾದ್ಮೇಲೆ ನಿಮ್ಮ ಈ ಪಿ ಎಚ್ ಡಿ ಎನ್ರೋಲ್ಮೆಂಟ್ ಎಲ್ಲ ಇಲ್ಲಿ ಡೇಟ್ ಅನ್ನು ಕೊಟ್ಟಿದ್ದಾರೆ. ಸೊ ತುಂಬಾ ಡೀಟೇಲ್ ಆಗಿದೆ, ಓದ್ಕೊಂಡು ನೀವು ನೀಟಾಗಿ ಅರ್ಜಿಯನ್ನ ಹಾಕಿ ಆಸ್ಪಿರೆಂಟ್ಸ್. ಹಾಗೇನೆ ತುಂಬಾ ಡೀಟೇಲ್ ಆಗಿರುವಂತಹ ಪಿ ಡಿ ಎಫ್ ನಿಮಗೆ ಬೇಕಾಗಿತ್ತು ಅಂತಂದ್ರೆ ಟೆಲಿಗ್ರಾಮ್ ಅಲ್ಲಿ ಶೇರ್ ಮಾಡಿದ್ದೇವೆ ಆಲ್ರೆಡಿ, ಹೋಗಿ ಕ್ಲಿಕ್ ಮಾಡಿಕೊಂಡು ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ನೀವು ಈ ವಿಡಿಯೋನ ಪಡಿಬಹುದು. ಹಾಗೆ ಪಿ ಎಚ್ ಡಿ ನೋಟ್ ಸಹ ನಿಮಗೆ ಈ ನಂಬರ್ಗೆ ವಾಟ್ಸ್ಆಪ್ ಮಾಡೋದ್ರ ಮೂಲಕ ಪಡಿಬಹುದು ಅಂತ ಹೇಳ್ತಾ thank you for listening. ಈ ರೀತಿ ಅನೇಕ ಅಪ್ಡೇಟ್ ಪಡೆಯೋಕೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for listening. God bless you all.